ನಮಸ್ತೆ ವೀಕ್ಷಕರೇ, ಅನುದಿನ ಸುದ್ದಿ ಜಾಲ ವಾರ್ತೆಗಳು ಓದುತ್ತಿರುವವರು ವಾಣಿಶ್ರೀ ಕುಲಕರ್ಣಿ. ಈಗ ವಾರ್ತೆಗಳ ಮುಖ್ಯಾಂಶಗಳು. ಹಳೆ ರೆಜಿಮ್ಗೆ ತಿಲಾಂಜಲಿ ಹೇಳಿದ ಬಜೆಟ್. 2025-26ನೇ ಸಾಲಿನ ಕೇಂದ್ರ ಬಜೆಟ್ನ ಮುಖ್ಯಾಂಶಗಳು. ನಮ್ಮ ಸರ್ಕಾರದ ಬದ್ಧತೆಯನ್ನು ಪ್ರತಿಬಿಂಬಿಸುವ ಬಜೆಟ್, ಪ್ರಧಾನಿ ಮೋದಿ. ದೇಶದ ಮೇಲೆ ರೂಪಾಯಿ 205 ಲಕ್ಷ ಕೋಟಿ ಸಾಲ ಹೊರಿಸಿದ ಬಜೆಟ್, ಸಿಎಂ ಸಿದ್ದರಾಮಯ್ಯ. ಈಗ ವಾರ್ತೆಗಳ ವಿವರ. ಹಳೆ ರೆಜಿಮ್ಗೆ ತಿಲಾಂಜಲಿ ಹೇಳಿದ ಬಜೆಟ್. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಶನಿವಾರ ಸತತ ಎಂಟನೇ ಬಾರಿಗೆ ಬಜೆಟ್ ಮಂಡಿಸಿ ಚಾರಿತ್ರಿಕ ದಾಖಲೆ ಬರೆದಿದ್ದಾರೆ. ಹಳೆ ರೆಜಿಮ್ಗೆ ತಿಲಾಂಜಲಿ ಹೇಳಿ ಹೊಸ ತೆರಿಗೆ ಪದ್ಧತಿ ಆಯ್ಕೆ ಮಾಡಿಕೊಂಡವರ ತೆರಿಗೆ ಸ್ಲ್ಯಾಬ್ನಲ್ಲಿ ಹಲವು ಬದಲಾವಣೆ ತಂದಿದ್ದಾರೆ. ನ್ಯೂ ರೆಜಿಮ್ನಲ್ಲಿರುವ ವೇತನದಾರರಿಗೆ ರೂಪಾಯಿ 12 ಲಕ್ಷ ಮಾತ್ರವಲ್ಲದೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೊತ್ತ ರೂಪಾಯಿ 75,000 ಸೇರಿ ರೂಪಾಯಿ 12,75,000ದವರೆಗಿನ ಆದಾಯಕ್ಕೆ ಅವರು ಯಾವುದೇ ತೆರಿಗೆ ಕಟ್ಟುವಂತಿಲ್ಲ. ಆದರೆ ಈ ಮೊತ್ತಕ್ಕಿಂತ ಕೇವಲ ₹1 ಹೆಚ್ಚಾದರೂ ತೆರಿಗೆ ವ್ಯಾಪ್ತಿಗೆ ಒಳಪಡಬೇಕಾಗುತ್ತದೆ. ಈ ಹೊಸ ಘೋಷಣೆಯಿಂದ ದೈನಂದಿನ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಿ ಹೂಡಿಕೆ ಪ್ರಮಾಣವು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಹಳೆ ರೆಜಿಮ್ಗೆ ತಿಲಾಂಜಲಿ ಹೇಳಿದ ಬಜೆಟ್. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಶನಿವಾರ ಸತತ ಎಂಟನೇ ಬಾರಿಗೆ ಬಜೆಟ್ ಮಂಡಿಸಿ ಚಾರಿತ್ರಿಕ ದಾಖಲೆ ಬರೆದಿದ್ದಾರೆ. ಹಳೆ ರೆಜಿಮ್ಗೆ ತಿಲಾಂಜಲಿ ಹೇಳಿ ಹೊಸ ತೆರಿಗೆ ಪದ್ಧತಿ ಆಯ್ಕೆ ಮಾಡಿಕೊಂಡವರ ತೆರಿಗೆ ಸ್ಲ್ಯಾಬ್ನಲ್ಲಿ ಹಲವು ಬದಲಾವಣೆ ತಂದಿದ್ದಾರೆ. ನ್ಯೂ ರೆಜಿಮ್ನಲ್ಲಿರುವ ವೇತನದಾರರಿಗೆ ರೂಪಾಯಿ 12 ಲಕ್ಷ ಮಾತ್ರವಲ್ಲದೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮೊತ್ತ ರೂಪಾಯಿ 75,000 ಸೇರಿ ರೂಪಾಯಿ 12,75,000ದವರೆಗಿನ ಆದಾಯಕ್ಕೆ ಅವರು ಯಾವುದೇ ತೆರಿಗೆ ಕಟ್ಟುವಂತಿಲ್ಲ. ಆದರೆ ಈ ಮೊತ್ತಕ್ಕಿಂತ ಕೇವಲ ₹1 ಹೆಚ್ಚಾದರೂ ತೆರಿಗೆ ವ್ಯಾಪ್ತಿಗೆ ಒಳಪಡಬೇಕಾಗುತ್ತದೆ. ಈ ಹೊಸ ಘೋಷಣೆಯಿಂದ ದೈನಂದಿನ ಜೀವನದಲ್ಲಿ ಹಣದ ಹರಿವು ಹೆಚ್ಚಾಗಿ ಹೂಡಿಕೆ ಪ್ರಮಾಣವು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ವಿಶ್ಲೇಷಿಸಲಾಗುತ್ತಿದೆ. 2025-26ನೇ ಸಾಲಿನ ಕೇಂದ್ರ ಬಜೆಟ್ನ ಮುಖ್ಯಾಂಶಗಳು. ಮಧ್ಯಮ ವರ್ಗದ ಜನರ ಮೇಲಿನ ಆರ್ಥಿಕ ಹೊರೆ ಕೆಳಗಿಳಿಸುವ ಹಾಗೂ ಆರ್ಥಿಕತೆ ಪ್ರಗತಿಗೆ ವೇಗ ನೀಡುವ ಸವಾಲಿನ ನಡುವೆಯೇ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 2025-26ನೇ ಸಾಲಿನ ಕೇಂದ್ರ ಬಜೆಟ್ ಮಂಡಿಸಿದ್ದಾರೆ. ಬಜೆಟ್ನ ಪ್ರಮುಖಾಂಶಗಳು ಹೀಗಿವೆ. ಬಡತನ, ಯುವಜನತೆ, ರೈತರ ಮತ್ತು ಮಹಿಳೆಯರಿಗೆ ಆದ್ಯತೆ. ಎಲ್ಲರಿಗೂ ಉತ್ತಮ ಶಿಕ್ಷಣ, ಬಡತನ ಹೋಗಲಾಡಿಸುವುದು, ಗುಣಮಟ್ಟದ ಹಾಗೂ ಕೈಗೆಟುಕುವ ಆರೋಗ್ಯ ಸೇವೆಗೆ ಒದಗಿಸಲು ಕ್ರಮ. ಕಿಸಾನ್ ಕ್ರೆಡಿಟ್ಸ್ ಕಾರ್ಡ್ಸ್ ಸಾಲ ಮಿತಿ ರೂಪಾಯಿ 5 ಲಕ್ಷಕ್ಕೆ ಏರಿಕೆ. ಪಿಎಂ ಧನ ಧಾನ್ಯ ಕೃಷಿ ಯೋಜನೆ, ರಾಜ್ಯಗಳ ಪಾಲುದಾರಿಕೆಯಲ್ಲಿ 1.7 ಕೋಟಿ ರೈತರಿಗೆ ನೆರವು. ಆತ್ಮನಿರ್ಭರ ಭಾರತ ಮೂಲಕ ಸ್ಟಾರ್ಟ್ಅಪ್ಗಳಿಗೆ ರೂಪಾಯಿ 10 ಕೋಟಿಯಿಂದ ರೂಪಾಯಿ 20 ಕೋಟಿವರೆಗೆ ಕಡಿಮೆ ಬಡ್ಡಿ ಸಾಲ.
ಮೈಕ್ರೋ ಕಂಪನಿಗಳಿಗೆ ರೂಪಾಯಿ 5 ಲಕ್ಷದವರೆಗಿನ ಕ್ರೆಡಿಟ್ ಕಾರ್ಡ್ ವಿತರಣೆ ಹಾಗೂ ಇಂಥ 10 ಲಕ್ಷ ಕಾರ್ಡ್ ಮೊದಲ ಹಂತದಲ್ಲಿ ಹಂಚಿಕೆ. ಉದ್ಯಮ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಮಹಿಳೆಯರನ್ನು ಉತ್ತೇಜಿಸಲು ಹೊಸ ಯೋಜನೆ, 5 ಲಕ್ಷ ಉದ್ದಿಮೆದಾರರಿಗೆ ಅನುಕೂಲ. ಆಹಾರ ತಂತ್ರಜ್ಞಾನಕ್ಕಾಗಿ ಬಿಹಾರದಲ್ಲಿ ರಾಷ್ಟ್ರೀಯ ಸಂಸ್ಥೆ, ಯುವಕರ ಕೌಶಲ್ಯ ಅಭಿವೃದ್ಧಿ ಮತ್ತು ರೈತರ ಆದಾಯ ಹೆಚ್ಚಳಕ್ಕೆ ಒತ್ತು. 8 ಕೋಟಿ ಮಕ್ಕಳು, ಎದೆಹಾಲು ಉಣಿಸುವ 1 ಕೋಟಿ ತಾಯಂದಿರಿಗೆ ಸಮಕ್ಷಮ ಅಂಗನವಾಡಿ ಪೋಷಣೆ 2.0 ಯೋಜನೆ. ಪುಸ್ತಕಗಳಿಗೆ ಡಿಜಿಟಲ್ ರೂಪ ನೀಡಲು ಭಾರತೀಯ ಭಾಷಾ ಪುಸ್ತಕ ಯೋಜನೆ. ಮೇಕ್ ಇನ್ ಇಂಡಿಯಾ ಉತ್ತೇಜನದ ಸಲುವಾಗಿ ಕೌಶಲ ತರಬೇತಿಗಾಗಿ ಐದು ರಾಷ್ಟ್ರೀಯ ಕೇಂದ್ರಗಳು. ರೂಪಾಯಿ 500 ಕೋಟಿ ವೆಚ್ಚದಲ್ಲಿ Centre of Excellence in AI ಸ್ಥಾಪನೆ. ಒಂದು ವರ್ಷದೊಳಗೆ ವೈದ್ಯಕೀಯ ಕಾಲೇಜುಗಳಲ್ಲಿ ಹೆಚ್ಚುವರಿಯಾಗಿ 10,000 ಸೀಟುಗಳು. ದೇಶದ ಎಲ್ಲ ಜಿಲ್ಲೆಗಳಲ್ಲೂ ಡೇ ಕೇರ್ ಕ್ಯಾನ್ಸರ್ ಚಿಕಿತ್ಸಾ ಕೇಂದ್ರಗಳ ಸ್ಥಾಪನೆಗೆ ಹೆಜ್ಜೆ. 2025-26ರ ಹೊತ್ತಿಗೆ 200 ಆರಂಭ. ಇ ಶ್ರಮ ಪೋರ್ಟಲ್ನಲ್ಲಿ ಗಿಗ್ ಕಾರ್ಮಿಕರಿಗೆ ಐಡಿ ಕಾರ್ಡ್ ಮತ್ತು ನೋಂದಣಿ. ಜಲ ಜೀವನ್ ಮಿಷನ್ ವಿಸ್ತರಣೆ, 100%ರ ಗುರಿ ಸಾಧನೆಗಾಗಿ 2028ರವರೆಗೆ ಯೋಜನೆ. ಪುನರ್ ಅಭಿವೃದ್ಧಿ, ನೀರು ಸರಬರಾಜು, ನೈರ್ಮಲ್ಯದ ಉದ್ದೇಶಗಳಿಗಾಗಿ ರೂಪಾಯಿ 1 ಲಕ್ಷ ಕೋಟಿ ನಗರ ಸವಾಲು ನಿಧಿ ಸ್ಥಾಪನೆ. ಎಲ್ಲ ಸರ್ಕಾರಿ ಶಾಲೆಗಳಿಗೆ ಬ್ರಾಡ್ಬ್ಯಾಂಡ್ ಸೇವೆ. ಪರಮಾಣು ಶಕ್ತಿ, 2047ರ ಹೊತ್ತಿಗೆ 10 ಗಿಗಾವ್ಯಾಟ್ ಪರಮಾಣು ಶಕ್ತಿ ಅಭಿವೃದ್ಧಿ ಸಾಧಿಸಬೇಕಿದೆ. ಹಾಗಾಗಿ ಅಣ್ವಸ್ತ್ರ ಸಂಬಂಧಿತ ಕಾನೂನುಗಳಿಗೆ ತಿದ್ದುಪಡಿ ತರಲಾಗುವುದು. ನಮ್ಮ ಸರ್ಕಾರದ ಬದ್ಧತೆಯನ್ನು ಪ್ರತಿಬಿಂಬಿಸುವ ಬಜೆಟ್: ಪ್ರಧಾನಿ ಮೋದಿ. ಈ ಬಾರಿಯ ಬಜೆಟ್ನಲ್ಲಿ ಬಡತನ ನಿರ್ಮೂಲನೆಗೆ ಆದ್ಯತೆ ನೀಡಲಾಗಿದೆ. ಮಧ್ಯಮ ವರ್ಗ ಮತ್ತು ಮೂಲಭೂತ ಸೌಕರ್ಯಕ್ಕೆ ಒತ್ತು ನೀಡಲಾಗಿದ್ದು, 2047ಕ್ಕೆ ಬಡತನ ಮುಕ್ತ ಭಾರತ ನಿರ್ಮಿಸುವ ಸಂಕಲ್ಪ ಹೊಂದಿದ್ದೇವೆ ಎಂದು ನಿರ್ಮಲಾ ಸೀತಾರಾಮನ್ ತಿಳಿಸಿದ್ದಾರೆ. ಈ ಬಾರಿಯ ಕೇಂದ್ರ ಬಜೆಟ್ ದೇಶದ 140 ಕೋಟಿ ಭಾರತೀಯರ ಆಕಾಂಕ್ಷೆಗಳನ್ನು ಈಡೇರಿಸುವ ನಮ್ಮ ಸರ್ಕಾರದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ಬಜೆಟ್ ಗುಂಡೇಟಿಗೆ ಸಣ್ಣ ಬ್ಯಾಂಡೇಜ್ ಹಾಕಿದಂತಿದೆ: ರಾಹುಲ್ ಲೇವಡಿ. ಕೇಂದ್ರ ಬಜೆಟ್ ಒಂದು ರೀತಿ ಗುಂಡೇಟಿಗೆ ಸಣ್ಣ ಬ್ಯಾಂಡೇಜ್ ಹಾಕಿದಂತಿದೆ ಎಂದು ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ವ್ಯಂಗ್ಯವಾಡಿದ್ದಾರೆ. ಜಾಗತಿಕ ಅನಿಶ್ಚಿತತೆಯ ನಡುವೆ ದೇಶದ ಆರ್ಥಿಕ ಬಿಕ್ಕಟ್ಟನ್ನು ಪರಿಹರಿಸಲು ಒಂದು ಮಾದರಿ ಬದಲಾವಣೆಯನ್ನು ತರಬೇಕಾದ ಅನಿವಾರ್ಯತೆ ಇದೆ. ಆದರೆ ಬಿಜೆಪಿ ಸರ್ಕಾರದ ಪರಿಕಲ್ಪನೆಗಳು ದಿವಾಳಿಯಾಗಿವೆ ಎಂದು ರಾಹುಲ್ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಮೇಲೆ ರೂಪಾಯಿ 205 ಲಕ್ಷ ಕೋಟಿ ಸಾಲ ಹೊರಿಸಿದ ಬಜೆಟ್: ಸಿಎಂ ಸಿದ್ದರಾಮಯ್ಯ.
ಈ ವರ್ಷದ ಬಜೆಟ್ ಗಾತ್ರ ರೂಪಾಯಿ 50.65 ಲಕ್ಷ ಕೋಟಿ ಆಗಿದ್ದು, ಸಾಲದ ಮೊತ್ತ ರೂಪಾಯಿ 15.68 ಲಕ್ಷ ಕೋಟಿ ಹಾಗೂ ಬಡ್ಡಿ ಪಾವತಿಗೆ ರೂಪಾಯಿ 12.70 ಲಕ್ಷ ಕೋಟಿ ನೀಡಲಾಗುತ್ತಿದೆ. ಈ ದೇಶದ ಮೇಲೆ ಕೇಂದ್ರ ಸರ್ಕಾರ ರೂಪಾಯಿ 202 ಲಕ್ಷದಿಂದ ರೂಪಾಯಿ 205 ಲಕ್ಷ ಕೋಟಿ ಸಾಲ ಹೊರಿಸಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಟೀಕಿಸಿದರು. ಮೈಸೂರಿನಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನರೇಗಾಕ್ಕೆ ಕಳೆದ ಬಜೆಟ್ನಲ್ಲಿ ರೂಪಾಯಿ 89.150 ಕೋಟಿ ನೀಡಿದ್ದರೆ ಈಗ ರೂಪಾಯಿ 86,000 ಕೋಟಿಗೆ ಇಳಿಸಿದ್ದಾರೆ. ಕೃಷಿ ಸಿಂಚಾಯಿ ಯೋಜನೆ ಅನುದಾನ ರೂಪಾಯಿ 8,250ರಿಂದ ರೂಪಾಯಿ 8,260 ಕೋಟಿಗಷ್ಟೇ ಏರಿಕೆಯಾಗಿದೆ. ಎಸ್ಸಿ ಎಸ್ಟಿ ವಿದ್ಯಾರ್ಥಿ ವೇತನ ಏರಿಸಿಲ್ಲ. ಬೆಳೆ ವಿಮೆಗೆ ಕಳೆದ ವರ್ಷ ರೂಪಾಯಿ 15,864 ಕೋಟಿ ಇದ್ದು, ಈಗ ರೂಪಾಯಿ 12,242 ಕೋಟಿಗೆ ಇಳಿಸಿದ್ದಾರೆ ಎಂದು ದೂರಿದರು. Make in India, startup India, ಸಬ್ಕಾ ಸಾಥ್ ಘೋಷಣೆ ಯಥೇಚ್ಛವಾಗಿ ಬಳಸಿದ್ದಾರೆ. ಆದರೆ ಮೇಕ್ ಇನ್ ಇಂಡಿಯಾಗೆ ಕೊಟ್ಟಿರುವುದು ಕೇವಲ ರೂಪಾಯಿ 100 ಕೋಟಿ. ಕೃಷಿ ಕ್ಷೇತ್ರದ ಅನುದಾನ ಕಡಿಮೆಯಾಗಿದೆ. ಆಹಾರ.